ಏನು ನಾವು ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ, ನಿಮ್ಮ ಮುಂದೆ ಬಂದು ಚಾನೆಲ್ಗಳ ಮುಂದೆ ಒಂದು ಪ್ರೆಸ್ ಮೀಟ್ ಮುಂದೆ ಬಂದು ಕೂತ್ಕೊಂಡಿದ್ದೀವಿ. ಯಾಕೆ ಅಂದರೆ ಒಂದು ಹೊರಗಡೆ ರಾಜ್ಯಕ್ಕೆ ಹೋಗ್ತೀವಿ, ಯಾಕೆಂದರೆ ನಮ್ಮ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಟೂರಿಸ್ಟ್ ವಾಹನಗಳು ಹೋಗುತ್ತೆ ಪ್ರವಾಸ ತಾಣಕ್ಕೆ ತೋರ್ಸೋಕ್ಕೆ. ಅದು ಬಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಒಂದು ಮಿನಿ ವ್ಯಾನ್ಗಳಾಗಿರ್ಬೋದು. ಹೋಗೋ ದಾರೀಲಿ ನಮಗೆ ಮಳೆ, ಗಾಳಿ, ಚಳಿ ಎಲ್ಲ ಬಂದೇ ಬರುತ್ತೆ. ಆವಾಗ ನಮಗೆ ಎಲ್ ಇ ಡಿ ಲೈಟ್ ಒಂದು ಎಕ್ಸ್ಟ್ರಾ ಲೈಟ್ ಯಾವ್ದಾದ್ರು ಒಂದು ಕೊಡಿ. ಮತ್ತು ಏನು panic button G P R S ಅನ್ನೋದನ್ನ ಒಂದು ಜಿ ಪಿ ಆರ್ ಎಸ್ ಅಂದರೆ ಒಂದು ಒಂದು ಓನರ್ಗಳು ಮನೇಲಿ ಕೂತ್ಕೊಂಡಾಗ ಜಿ ಪಿ ಆರ್ ಎಸ್ನ ಟ್ರ್ಯಾಕಿಂಗ್ ಮಾಡೋಕ್ಕೆ ಒಂದು ಉದ್ದೇಶ. ಯಾಕೆ ಅಂದರೆ ಒಂದು ಅವ್ರದ್ದೇ ಒಂದು ಬ್ರ್ಯಾಂಚ್ಗಳು ಇರುತ್ತೆ, ಒಂದು ಜಿ ಪಿ ಆರ್ ಎಸ್ ಹಾಕ್ಸ್ಕೊಂಡಿರ್ತಾರೆ. ಹೋದಾಗ ನಮಗೆ ಒಂದು ಟ್ರ್ಯಾಕಿಂಗ್ ಮಾಡೋಕ್ಕಾಗಲಿ, ಒಂದು ಕಟ್ ಆಫ್ ಆರ್ ಆಗಲಿ, ಒಂದು ಕಿಲೋಮೀಟ್ರ್ ನೋಡ್ಕೊಳಕ್ಕಾಗಲಿ ಒಂದು ಓನರ್ಗಳಿಗೆ ಗೊತ್ತಾಗುತ್ತೆ. ಅದು ಸರ್ಕಾರದವರೇ ಇವಾಗ ಜಿ ಪಿ ಆರ್ ಎಸ್ನ ಕೊಡ್ತಿದ್ದಾರೆ. G P R S panic button ಸರ್ಕಾರದವರೇ ಕೊಡುವಾಗ ನಾವು ಎಫ್ ಸಿ ಮಾಡಿಸ್ಕೊಂಡು ಆಚೆಗೆ ಹೋಗಬೇಕು ಅಂದರೆ ಇಪ್ಪತ್ತು ಮೂರು ಸಾವಿರ ರೂಪಾಯಿ ಬೇಕಾಗುತ್ತೆ. ಒಂದು tempo traveller F C pass ಮಾಡಿಸ್ಕೊಳ್ಳೋದು ಎರಡು ಸಾವಿರದ ಎಂಟುನೂರು ರೂಪಾಯಿ. ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಒಬ್ಬ ಬಡವ ಚಾಲಕಂತವ ಇರುತ್ತಾ ದುಡ್ಡು? ಅದು ಒಂದು ಕ್ವಶನ್. ಇದು Ramalingareddy ಸಾಹೇಬರಿಗೆ ಕೇಳ್ತಾ ಇರೋದು. ಮತ್ತೊಂದು, ಒಂದು ಹೊರಗಡೆ ರಾಜ್ಯಕ್ಕೆ ಹೋಗಬೇಕು ಅಂದರೆ ಒಂದು ಗಾಡಿ ಟ್ಯಾಕ್ಸ್ ಕಟ್ದಂಗೆ ಗಾಡಿ ಆಚೆಗೆ ಹೋಗಲ್ಲ. ತಮಿಳ್ನಾಡಾಗಲಿ, ಕೇರಳ ಆಗಲಿ, ತೆಲಂಗಾಣ ಆಗಲಿ, ಗೋವಾ ಆಗಲಿ, ಒಂದು ಟ್ಯಾಕ್ಸ್ ಅಂದರೆ ಒಂದು ಪರ್ಮೆಂಟ್ ಅಂತ ಇರುತ್ತೆ, ಒಂದು ವಾರದ ಪರ್ಮೆಂಟ್ ಎಲ್ಲೋ ಬೋರ್ಡ್ ವಾಹನಕ್ಕೆ, ಅದು ಕಟ್ದಂಗೆ ಹೋಗೋಕ್ಕಾಗಲ್ಲ. ಇದು ಏನು ಮಾಡಿದ್ದಾರೆ ಅಂದರೆ ತಡೆ ಕಟ್ಟಿದ್ದಾರೆ, ಎಫ್ ಸಿನೇ ಆಗ್ತಾ ಇಲ್ಲ. G P R S panic button ಎರಡು ಹಾಕಿದ್ರೆ ಮಾತ್ರ ನಾವು ಹೊರಗಡೆ ರಾಜ್ಯಕ್ಕೆ ಹೋಗೋಕ್ಕಾಗೋದು, ಎಫ್ ಸಿ ಮಾಡಿದ್ರೆ ಮಾತ್ರ. ಎಫ್ ಸಿ ಇಲ್ಲ ಅಂದರೆ ಇನ್ಸೂರೆನ್ಸ್ ಕಟ್ಟು ವೇಸ್ಟು, ಟ್ಯಾಕ್ಸ್ ಕಟ್ಟಿದ್ರು ವೇಸ್ಟು. ಎಫ್ ಸಿ ಇಂಪಾರ್ಟೆಂಟ್, ಅದಿದ್ದರೆ ಮಾತ್ರ ಹೊರಗಡೆ ರಾಜ್ಯಕ್ಕೆ ಹೋಗೋಕ್ಕಾಗುತ್ತೆ. ಆ ಹೊರಗಡೆ ರಾಜ್ಯಕ್ಕೆ ಹೋಗಬೇಕು ಅಂದರೆ ಎಫ್ ಸಿ ಇರಲೇಬೇಕು, G P R S panic button ಹಾಕಿಸ್ಕೊಳ್ಳೇಬೇಕು. ಅದು ಇನ್ನೊಂದೇನು ಉದ್ದೇಶ ಅಂದರೆ, ಹೋಗೋ ರಾಜ್ಯದಲ್ಲಿ ಹೋಗೋ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಒಂದೊಂದು ಕಡೆನೂ G P R S panic button ಒಂದು ಟೆಂಪೋ ಟ್ರಾವೆಲರ್ಗೆ ಏಳು ಜಿ ಪಿ ಆರ್ ಎಸ್ನ ಅಂಟಿಸ್ಕೋಬೇಕಂತೆ, Panic button ಅಂಟಿಸ್ಕೋಬೇಕಂತೆ.
Panic button.
ಆ ಪ್ಯಾನಿಕ್ ಬಟನ್ ಏಳನ್ನ ಅಂಟಿಸ್ಬೇಕು ಅಂದರೆ ಒಂದೊಂದಕ್ಕೂ ಐನೂರು ಐನೂರು ರೂಪಾಯಿ ಆಯಿತು. ಏಳಕ್ಕೆ ಎಷ್ಟಾಯಿತು? ಅದು ಎಕ್ಸ್ಟ್ರಾ ಫೀಸು. ಒಂದು ಬಟನ್ನ ಹದಿನಾರು ಸಾವಿರ ರೂಪಾಯಿ ಒಂದು ಫ್ಯಾಮಿಲಿ ಪ್ಯಾಕ್ ಟೈಪ್ ಕೊಡ್ತಾರೆ G P R S panic button. ಮತ್ತೊಂದು ಎಫ್ ಸಿ ಮಾಡಿಸ್ಕೊಳ್ಳೋದು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಅದೆಲ್ಲ ಕೊಡಿದ್ರೆ ಇಪ್ಪತ್ತೈದು ಸಾವಿರ ದುಡ್ಡು ಆಯ್ತಲ್ಲ. ಇಪ್ಪತ್ತೈದು ಸಾವಿರ ದುಡ್ಡು ಕೊಡಬೇಕು ಅಂದರೆ ಒಬ್ಬ ಕಳ್ತನ ಮಾಡಬೇಕು ಬಡ ಚಾಲಕ. ಇವತ್ತು own cum driver loan continue ಗಾಡಿ ತೊಗೊಂಡಿರ್ತಾನೆ, ಲೋನೇ ಕಟ್ಟದ, ಟ್ಯಾಕ್ಸೇ ಕಟ್ಟದ, ಇನ್ಸೂರೆನ್ಸೇ ಕಟ್ಟದ. ಹೊರಗಡೆ ಹೊರ ರಾಜ್ಯಕ್ಕೆ ಹೋಗುವಾಗ ಟೈರು ಮತ್ತೊಂದು ತುಂಬ ಒಂದು ಟೂರಿಸ್ಟ್ ವಾಹನಕ್ಕೆ ತುಂಬ ತೊಂದರೆ ಆಗಿದೆ. ಆ ತೊಂದರೆ ಯಾವ ಥರ ಅಂದರೆ, ಈಗ ತಮಿಳ್ನಾಡು ಸಂತೋಣ್ಣವರಾಗಿರಲಿ, ಕೇರಳದವರಾಗಿರಲಿ, ಎಲ್ಲ ಕಮಿಟ್ಮೆಂಟ್ ಇದ್ದಾರೆ. ಈಗ ಒಬ್ಬ tempo traveller ಅಂತ ಇಕ್ಕೋಬೇಕು ಅಂದರೆ ನಮ್ಮ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಬೇಕು ಅಂದರೆ ಇನ್ನೊಂದು ರಾಜ್ಯದಲ್ಲಿ ಟಚ್ ಇರಬೇಕು. ಏನೇ ಒಂದು ಗಾಡಿ ಕೆಟ್ಟು ನಿಂತ್ಕೊಂಡ್ರು, ಏನೇ ಒಂದು ಗಾಡಿ ಪ್ರಾಬ್ಲಮ್ ಆದರೂ ಅದನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು ಅಣ್ಣ ತಮ್ಮರ ಥರ. ಈಗ ಅವ್ರ ರಾಜ್ಯದವ್ರು ನಮ್ಮ ರಾಜ್ಯಕ್ಕೆ ಬಂದರೆ ಪ್ಯಾನಿಕ್ ಬಟನ್ ಅಂತ ಕೇಳ್ತಾರೆ, ನಮ್ಮ ರಾಜ್ಯದವ್ರು ಅವ್ರ ರಾಜ್ಯಕ್ಕೆ ಹೋಗೋಕ್ಕಾಗಲ್ಲ, ಎಫ್ ಸಿ ಇಲ್ವಲ್ಲ. ಎಫ್ ಸಿ ಇದ್ರೆ ತಾನೇ. ಈಗ ಆರ್ ಟಿ ಓದವ್ರಿಗೆ ಎಫ್ ಸಿ ಹಿಡಿದ್ರೆ ತೊಗೊಂಡೋಗಿ ಆರ್ ಟಿ ಒ ಇನ್ಸ್ಪೆಕ್ಟರ್ಗಳು ಆರ್ ಟಿ ಒ ಸ್ಟೇಷನ್ಗಳ ಮುಂದೆ ಹಾಕೋತಾರೆ. ಅದನ್ನು ಬಿಡಿಸ್ಕೋಬೇಕು ಅಂದರೆ ಫೈನು.
ಇದು ಫೈನ್. ಏನು ಅಂದರೆ ಎಲ್ಲ ಬಡ ಚಾಲಕರು ನಿನ್ನೆ ನೂರ ಎಂಬತ್ತೆರಡು ಗಾಡಿ ಕಂಪ್ನಿಲಿ ಗಾಡಿ ತೆಗೆದಿದ್ದಾರೆ. ನೂರ ಎಂಬತ್ತೆರಡು ಗಾಡಿ ಒಂದೇ ದಿನಕ್ಕೆ ಎಫ್ ಸಿ ಆಗದೆ ತೆಗೆದಿದ್ದಾರೆ. ಅವನು Panic button ಹಾಕೋಬೇಕು ಅಂದ್ರೆ ಒಂದೊಂದು ಗಾಡಿಗೆ ಇಪ್ಪತ್ತೈದು ಸಾವಿರ ಹಾಕಿದ್ರು ನೂರ ಎಂಬತ್ತೈದು ಗಾಡಿಗೆ ಎಷ್ಟಾಯಿತು? ಟೂರಿಸ್ಟ್ ವಾಹನ ಬಿಟ್ಟು ಕಂಪ್ನಿ ವಾಹನ, ಟೂರಿಸ್ಟ್ ವಾಹನ ಲೆಕ್ಕಾಚಾರ ಮಾಡಿದ್ರೆ ಒಂದು ದಿನಕ್ಕೆ ಮುನ್ನೂರಾಗುತ್ತೆ. ಟೋಟಲ್ ಝೀರೋ ಒನ್ನಿಂದ ಫಾರ್ಟಿ ಸಿಕ್ಸ್ವರೆಗೂ ಒಂದು ದಿನಕ್ಕೆ ಒಂದು ಲಕ್ಷ ಎಫ್ ಸಿ ಪಾಸ್ ಆಗುತ್ತೆ tempo traveller. ಒಂದು ಲಕ್ಷ ಎಫ್ ಸಿ ಪಾಸ್ ಆಗಬೇಕು ಅಂದರೆ Panic button ಮತ್ತು G P R S ಹಾಕೊಂಡಿದ್ರೆ ಮಾತ್ರ ನಾವು ಎಫ್ ಸಿ ಮಾಡ್ತೀವಿ ಅಂತ. ಈ ರೀತಿ ಒಂದು ಸ್ಕ್ಯಾಮ್ ರೀತಿ ಆಗಿದೆ. ಅದು ಯಾಕೆ ಅಂದರೆ ಸರ್ಕಾರದವ್ರಿಗೆ ಗೊತ್ತೋ ಗೊತ್ತಿಲ್ವೋ, ಕಣ್ಣು ಮುಚ್ಕೊಂಡಿದ್ದಾರೋ ಗೊತ್ತಿಲ್ಲ. ಅಂದರೆ ಇದು ಅವ್ರು ಕೊಡ್ತಾ ಇರೋದು ಐದು ಸಾವಿರದ ಮುನ್ನೂರು ರೂಪಾಯಿಗೆ. ಐದು ಸಾವಿರದ ಮುನ್ನೂರು ರೂಪಾಯಿ ಇರೋ ಜಾಗದಲ್ಲಿ ನಮಗೆ ಹದಿನಾರು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಕೇಳಿದ್ರೆ ಎಲ್ಲಿ ಕೊಡ್ತಾರೆ? ಇವತ್ತು ಕಷ್ಟ ಇದೆ, ಯಾವನೊಬ್ಬ ಡ್ಯೂಟಿಗೆ ಹೋಗ್ಬೇಕು, ಒಬ್ಬ ಬಡ ಚಾಲಕ ಬೆಳಗ್ಗೆ ಎದ್ದು ಕಂಪ್ನಿಗೆ ಹೋಗ್ಬೇಕು ಅಂದರೆ ಸಾಲನೋ ಸೂಲನೋ ನಿಂತಿ ಒಡವೆನೋ ಮಾರಿ ಮೂವತ್ತು ಸಾವಿರ ಕೊಟ್ಟು ಹಾಕಿಸ್ಕೊಂಡು ಹೋಗ್ತಾನೆ. ಯಾಕೆ ಅಂದರೆ ಒಂದು ತಿಂಗಳು ಪೆಂಡಿಂಗ್ ಅಮೌಂಟ್ ಅವ್ರ ತಾವ ಇರುತ್ತೆ, ಕಂಪ್ನಿಲಿ ಒಂದು ತಿಂಗಳು ಪೆಂಡಿಂಗ್ ಅಮೌಂಟ್ ಅವ್ರ ತಾವ ಇರುತ್ತೆ. ಅದಕ್ಕೋಸ್ಕರ ಅವರು ಸಾಲನೋ ಸೂಲನೋ ಮಾಡಿ ಅದನ್ನು ಹಾಕಿಸ್ಕೋತಾರೆ. ಅದು ವೈರಿಂಗ್ ಕಿಟ್ಟು. ಇನ್ನೊಂದು ಒಂದು ಎಲೆಕ್ಟ್ರಿಕ್ ಅಂದ್ರೇ ಪ್ರಾಬ್ಲಮ್, ಸುಟ್ಟೋಗುತ್ತೋ ಮತ್ತು ಹೋಗೋ ದಾರಿಯಲ್ಲಿ ಬೆಂಕಿನೇ ಎತ್ಕೊಂಡ್ಬಿಡುತ್ತೋ ಅದು ಸೆಕೆಂಡ್ರಿ. ಯಾಕೆಂದರೆ ಸರ್ಕಾರಕ್ಕೆ ಇಪ್ಪತ್ತೈದು ಸಾವಿರ ದುಡ್ಡು ಬೇಕು, ಆರ್ ಟಿ ಒ ಅಧಿಕಾರಿಗೆ ಒಂದು ಸೈನ್ ಹಾಕಬೇಕು ಅಂದರೆ ಒಂದು ಸಾವಿರ ರೂಪಾಯಿ, G P R S ಹಾಕಿಸಿ Panic button ಹಾಕಿಸಿ ಅಲ್ಲಿ ಎಫ್ ಸಿ ಪಾಸ್ ಮಾಡಿ ನಾವು ಆಚೆ ಬರಬೇಕು ಅಂದರೆ ಒಂದು ಸಾವಿರ ರೂಪಾಯಿ. ಯಾ ಇವತ್ತು ಎಲ್ಲೂ ಎಲ್ಲೋ ಬೋರ್ಡ್ ವಾಹನ, ಟೂರಿಸ್ಟ್ ವಾಹನಗಳಿಗೆ ಎಲ್ಲೂ ಎಫ್ ಸಿ ಪಾಸ್ ಮಾಡ್ತಾ ಇಲ್ಲ. ಇದನ್ನು Ramalingareddy ಸಾಹೇಬರು ಮುಂದೆ ನಿಂತ್ಕೊಂಡು ಏನಕ್ಕೆ ಆಗ್ತಾ ಇಲ್ಲ ಅಂತ ಕೊಡಬೇಕು. ಮತ್ತೊಂದು, ನಾವು ಇವತ್ತು ಮನವಿ ಪತ್ರ ಕೊಟ್ಟರೆ ಇನ್ನು ಏಳು ದಿನ ಆಯ್ದೆ ಒಳಗಡೆ ಅವ್ರೇನಾದ್ರು ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ನಾವು ಫ್ರೀಡಮ್ ಪಾರ್ಕಲ್ಲಿ ಉಗ್ರ ಹೋರಾಟ ಆಗುತ್ತೆ. ಮತ್ತು ಕರ್ನಾಟಕ ಬಂದೂ ಪರವಾಗಿಲ್ಲ. ಯಾಕೆಂದರೆ ಟೂರಿಸ್ಟ್ ಡಿಪಾರ್ಟ್ಮೆಂಟು ಅಂದರೆ ತುಂಬ ಇದೆ. tempo traveller ಆಗ್ಬೋದು, ಈ ಮಿನಿ ವ್ಯಾನ್ ಆಗ್ಬೋದು, ಬಸ್ಸಾರ್ ಆಗಿರ್ಬೋದು, twenty one seat, thirty three seat, fifty seat ತುಂಬ ಇದೆ. ಜಿಲ್ಲೆ ಜಿಲ್ಲೆಯಲ್ಲೂ ಇವತ್ತು ಹತ್ತೊಂಬತ್ತು ಜಿಲ್ಲೆಯಲ್ಲಿ ಹದಿನೆಂಟು ಜಿಲ್ಲೆಯಲ್ಲಿ ಹೋರಾಟ ನಡೀತಿದೆ. ಅಂದರೆ ಯಾರಿಗೂ ಕಣ್ಣು ಕಾಣ್ತಾ ಇಲ್ಲ. ಯಾಕೆ ಅಂದರೆ ಟೂರಿಸ್ಟ್ ಜನಕ್ಕೂ ಕಮ್ಮಿ ಜನ ಇದ್ದಾರೆ. ಇನ್ನೊಂದು, ಶಾಲೆ ಕಾಲೇಜು ವಾಹನಗಳು ಹದಿನೇಳು ಪರ್ಸೆಂಟು, ಮತ್ತು ಏನು ನಾವು ಮಠಗಳಿಗೆ ಏನು ಗಾಡಿ ವೈಟ್ ಬೋರ್ಡ್ಗಳು ಹಾಕೊಂಡಿರ್ತೀವೋ ಅದು ಮೂರು ಪರ್ಸೆಂಟು, ಟೂರಿಸ್ಟ್ ವಾಹನ ಇರೋದು ನಲವತ್ತೈದು ಪರ್ಸೆಂಟು, ಕಂಪ್ನಿಗಿರೋದು ಐವತ್ತೈದು ಪರ್ಸೆಂಟು, ಟೋಟಲ್ ಎಲ್ಲ ಸೇರಿದ್ರೆ ನೂರ ಇಪ್ಪತ್ತು ಪರ್ಸೆಂಟಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಟೂರಿಸ್ಟ್ ವಾಹನ ಇರೋದು ನಲವತ್ತೈದು ಪರ್ಸೆಂಟ್ಗೆ ಯಾಕೆ ಈ ಥರ ಮಾಡ್ತಿದ್ದಾರೆ ಕಂಪ್ನಿಯವರು? ಯಾಕೆಂದರೆ ಅಡ್ಮಿನ್ಗಳು ಇರ್ತಾರೆ, ಅವ್ರ ಜವಾಬ್ದಾರಿ ಇರ್ತದೆ. ಸಾ ಒಂದು ಅಡ್ಮಿನ್ ಒಳಗಡೆ ನಲವತ್ತೈದು ಪರ್ಸೆಂಟ್ ಅವ್ರಿಗೆ ಹೆಂಗೆ ಕೊಡ್ತಾರೆ? ಯಾಕೆಂದರೆ ಒಂದು ತಿಂಗಳು ಪೆಂಡಿಂಗ್ ಅಮೌಂಟ್ ಅವ್ರು ಇಟ್ಕೊಂಡಿರ್ತಾರೆ. ಟೂರಿಸ್ಟ್ ವಾಹನ ಚಾಲಕರಿಗೆ ಯಾವುದೇ ಕಾರಣಕ್ಕೂ ಯಾವ ಅಮೌಂಟು ಇಲ್ಲ. ಅವ್ರ ಗಾಡಿ ಹತ್ತಿದ್ರೆ ಕಿಲೋಮೀಟ್ರ್ ತೋರಿಸ್ತಾರೆ, ಡೀಸೆಲ್ ಹಾಕ್ಸ್ಕೋತಾರೆ, ಕಸ್ಟಮರ್ ಡ್ರಾಪ್ ಆದಷ್ಟೇ ಪೇಮೆಂಟ್ ಮಾಡ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಂಡು ಮನೆಗೆ ಬರ್ತಾರೆ.